ಈರುಳ್ಳಿ ಬೆಳೆಗಾರರಿಗೆ ನೆರವಾಗಲು ರೈತ ಮುಖಂಡ ಭರ್ಮಣ್ಣ ಆಗ್ರಹ ನೀಡಿದ್ದಾರೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನಲ್ಲಿ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಖರೀದಿ ಕೇಂದ್ರ ತೆರೆಯುವಂತೆ ಮತ್ತು ಈರುಳ್ಳಿಗೆ ಪ್ರತಿ ಎಕರೆಗೆ 1 ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ರೈತ ಮುಖಂಡ ಭರ್ಮಣ್ಣ ಆಗ್ರಹಿಸಿದ್ದಾರೆ. ಪ್ರಸಕ್ತ ವರ್ಷದಲ್ಲಿ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಜೋಳ, ಮೆಕ್ಕೆಜೋಳ ಮತ್ತು ಈರುಳ್ಳಿ ಬೆಳೆದಿದ್ದಾರೆ. ಆದರೆ ಕೊಟ್ಟೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಖರೀದಿ ಕೇಂದ್ರಗಳು ಇನ್ನೂ ಆರಂಭವಾಗಿಲ್ಲ. ದವಸ ಧಾನ್ಯಗಳು ಮತ್ತು ಈರುಳ್ಳಿಗೆ ಸೂಕ್ತ ಬೆಂಬಲ ಬೆಲೆ ನಿಗದಿಪಡಿಸಿ ಖರೀದಿ ಪ್ರಕ್ರಿಯೆ ನಡೆಸಬೇಕೆಂದು ಅವರು ಜಿಲ್ಲಾಡಳಿತವನ್ನು ಒತ್ತಾಯಿಸಿದ್ದಾರೆ.
1800 2000 ಒಳಗೆ ನಮ್ಮ ರೈತರು ಜೋಳ ತಯಾರಕತ್ತಾರ ವರ್ತಕರು ಮಾರ್ಕೆಟ್ನಾಗ ಅದ್ರ ಆಟ. ಈಗ ಗೌರ್ಮೆಂಟ್ ರೇಟು ಸರ್ಕಾರ ನಿಗದಿ ಮಾಡಿದಂಥ ರೇಟನ್ನ ಈಗ ಓಪನ್ ಸದ್ಯಕ್ಕೆ ಓಪನ್ ಮಾಡಿಬಿಟ್ರೆ ನಮ್ಮ ರೈತರಿಗೆ ಅದು ಅನುಕೂಲ ಆಗತ್ತ. ಸಾವಿರ ಗಟ್ಟಲೆ, 1000 ರೂಪಾಯಿ ಗಟ್ಟಲೆ ಕ್ವಿಂಟಲ್ಗೆ ನಮ್ಮ ರೈತರಿಗೆ ಅನ್ಯಾಯ ಆಗತ್ತೆ. ಇವಾಗ ಯಾಕೆ ಅನ್ಯಾಯ ಆಗತ್ತಪ್ಪ ಅಂದ್ರೆ ಗೌರ್ಮೆಂಟ್ ರೇಟ್ ಇರೋದು 3370 ರೂಪಾಯಿ. ಇವ್ರು ಇವಾಗ ಬಾಜಾರ್ನಲ್ಲಿ ತಗೊಳೋದು 1500, 1800, 2000 ಒಳಗೆ. ಎಲ್ಲಿಂದ ಎಲ್ಲಿಗೆ ಲಾಸ್ ಕಮ್ಮಿ ಕಮ್ಮಿ ಆಗತ್ತೆ. ರಾಜ್ಯ ರೈತರು ಎಷ್ಟು ಲಾಸ್ ಆಗತ್ತಮ್ಮ ನಮ್ಮ ರೈತರು ಯೋಚನೆ ಮಾಡೋಕ್ಕಾಯ್ತಾ? ನಮ್ಮ ರೈತರ ಬಗ್ಗೆನೇ ಮಾಡೋ ಚಳವಳಿಗಳಿಗೆ ಸುಮ್ಮನೆ ಅಲ್ಲೇ ನಿಂತ್ಕೊಂಡು ನೋಡಿದ್ರೆ ಒಟ್ಟಾಗಿ ನಮ್ಮ ರೈತರು ತಿಳ್ಕೊಬೇಕು. ನಮ್ಮ ರೈತರದಲ್ಲ ಇವತ್ತು ಈರುಳ್ಳಿ ಹಾಕಂತ ನಮ್ಮ ರೈತರು ಏನು ಗತಿ ಆಗ ಅಂತ ಯೋಚನೆ ಮಾಡಲ್ಲ. ಇವತ್ತು ಒಂದೊಂದು ಎಕರೆಗೆ ಮಾಮೂಲಿ ಅಂದ್ರೆ ಒಂದು 50,000 ಖರ್ಚು ಮಾಡಿ ಕೇಳ್ತಾರೆ. ಆದ್ರೆ ಇವತ್ತು ರೇಟ್ ಇಲ್ಲ, ಎಲ್ಲಿ ಬೇಕಲ್ಲಿ ತಿಪ್ಪಿ ಹಾಕ ಪರಿಸ್ಥಿತಿ ಬಂದ ನಮ್ಮ ರೈತರು. ಇವತ್ತು ಅದರ ಬಗ್ಗೆನೇ ಸರ್ಕಾರಕ್ಕೆ ಒತ್ತಡ ಮಾಡಬೇಕು, ಸರ್ಕಾರ ಕಣ್ಣು ತೆರೆಸಬೇಕು ಅಂತ ಹೇಳಿ ನಮ್ಮ ರೈತರು ಇವತ್ತು ಹೋರಾಟವನ್ನು ಮಾಡಬೇಕಾಗಿದೆ ಸರ್ಕಾರಕ್ಕೆ. ಹಾಗಾಗಿ ತಕ್ಷಣವೇ ನಮ್ಮ ಸರ್ಕಾರ ನಾಳೆ ಜೋಳದ ಖರೀದಿ ಕೇಂದ್ರ ಓಪನ್ ಮಾಡ್ಬೇಕಂತ ಹೇಳಿ ನಾವು ತಹಸೀಲ್ದಾರ್ ಮುಖಾಂತರ, ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ ಇವತ್ತು ಕೊಟ್ಟೂರು ತಾಲೂಕಲ್ಲಿ. ಆದ ಕಾರಣ ಜೋಳದ ಬಗ್ಗೆ ಒಂದಂತೆಲ್ಲ ಕೊಡೋದು, ಈರುಳ್ಳಿದು, ಮೆಕ್ಕೆಜೋಳ ಎಲ್ಲದೂ ರಾಗಿದು ಬಂದೆಲ್ಲ ಬಂತು ಇಮ್ಮಿಡಿಯೇಟ್ ಆಗಿ. ಇದು ನೋಡಿ, ಜೋಳ ತಂದು ನಮ್ಮ ಬುದ್ಧಿವಂತರ ವರ್ತಕರು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಈಗ ರೈತರು 1800 2000 ತಗೊಂಡು ಒಂದು ಗೋಡಂಬಿಗೆ ಅಮೌಂಟ್ ಮಾಡ್ಕೊಂಡ್ಬಿಡ್ತಾರೆ. ಗೋಡಂಬಿಗೆ ಅಮೌಂಟ್ ಮಾಡ್ಕೊಂಡು ಇನ್ನು ತಿಂಗಳು 2 ತಿಂಗಳಾಗ ಖರೀದಿ ಕೇಂದ್ರ ತೆಗಿತೈತೆ. ಅವ್ರಿಗೆ ಒಳ್ಳೆ ರೊಕ್ಕ, ನಮ್ಮ ಸರ್ಕಾರ ರೊಕ್ಕ. ನಿಜವಾದ ರೈತರಿಗೆ ಬೆಳೆದಂತ ನಮ್ಮ ರೈತರಿಗೆ ರೊಕ್ಕ ಇಲ್ಲ ನಮ್ಮ ಸರ್ಕಾರದ. ಸರ್ಕಾರ ಮಾಡಿದಂತ ಊಟದ ಜೋಳ, ಮೆಕ್ಕೆಜೋಳ, ಈರುಳ್ಳಿ ಬಗ್ಗೆ ನಾವು ರೈತರು ಹೊತ್ತು ಇದ್ರ ಬಗ್ಗೆ ಮಾತಾಡೋದು. 3370 ರೂಪಾಯಿ ಊಟದ ಜೋಳ ನಿಗದಿ ಮಾಡಿ ಇಂದಿರಾ ಸಿಂಗ್ ಕಾಲಕ್ಕಾಗ ರೈತರ ಜೋಳ ತಗೊಂಡಾರ ಸರ್ಕಾರದವರು. ಆದ್ರೂ ಈಗ ಹಲವಾರು ನಮ್ಮ ರೈತರು ಜೋಳ ಬೆಳೆದಾರ. ಅವ್ರು ಬಂದು ಇವಾಗ ಮಾರ್ಕೆಟ್ನಲ್ಲಿ, ಬಜಾರ್ದಲ್ಲಿ 1500, 1800, 2000 ಒಳಗೆ ನಮ್ಮ ರೈತರು ಜೋಳ ತಗೊಳಕತ್ತಾರ ವರ್ತಕರು ಮಾರ್ಕೆಟ್ನಾಗ. ಆದ್ರೆ ಆಟೆ ಈಗ ಗೌರ್ಮೆಂಟ್ ರೇಟು, ಸರ್ಕಾರ ನಿಗದಿ ಮಾಡಿದಂತ ರೇಟನ್ನ ಈಗ ಓಪನ್, ಸದ್ಯಕ್ಕೆ ಓಪನ್ ಮಾಡಿಬಿಟ್ರೆ ನಮ್ಮ ರೈತರಿಗೆ ಅದು ಅನುಕೂಲ ಆಗತ್ತ. ಕ್ವಿಂಟಲ್ ಸಾವಿರ ಗಟ್ಟಲೆ, 1000 ರೂಪಾಯಿ ಗಟ್ಟಲೆ ಕ್ವಿಂಟಲ್ಗೆ. ಸರ್ಕಾರ ಮಾಡಿದಂತ ಊಟದ ಜೋಳ, ಮೆಕ್ಕೆಜೋಳ, ಈರುಳ್ಳಿ ಬಗ್ಗೆ ನಾವು ರೈತರು ಹೊತ್ತು ಇದ್ರ ಬಗ್ಗೆ ಮಾತಾಡೋದು. 3000.